ಪಡುತಿರುಪತಿ ವೆಂಕಟರಮಣ ಫಿಲ್ಲಿಂಗ್ ಸ್ಟೇಷನ್ ಇದು ಎರಡು ಸಾವಿರದ ನಾಲ್ಕರಿಂದ ಪ್ರಾರಂಭವಾಗಿತ್ತು. ಇದೀಗ ಬಹಳ karkala ದ ಜನರ ಬಹಳ ಒಂದು ನಿರೀಕ್ಷೆಯಂತೆ ಸಿ ಎನ್ ಜಿ ಘಟಕವು ನಮ್ಮ ಪೆಟ್ರೋಲ್ ಬಂಕಿನಲ್ಲಿ ಉದ್ಘಾಟನೆಗೊಳ್ತಾ ಇದೆ. ಇದೇ ಬರುವ ತಾರೀಕು ಒಂದು ಎರಡು ಇಪ್ಪತ್ನಾಲ್ಕು, ಅಂದರೆ ಫೆಬ್ರವರಿ ಒಂದನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ನಮ್ಮ ಸಿ ಎನ್ ಜಿ ಘಟಕವನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಇದರ ಉದ್ಘಾಟನೆಯನ್ನು ನಮ್ಮ ಕ್ಷೇತ್ರದ ಶಾಸಕರಾದಂತಹ ಶ್ರೀ ವಿ sunil ಕುಮಾರ್ ಅವರು ನೆರವೇರಿಸಲಿದ್ದಾರೆ. ಹಾಗೆ ನಮ್ಮ ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ನ ಡಿ ಜಿ ಎಮ್ ಆಗಿರುವಂತಹ ಆ, ಶ್ರೀ ನವೀನ್ ಕುಮಾರ್ ಸರ್ ಅವರು ಕೂಡ ಆ, ಇದರಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಹಾಗೆ ಅದಾನಿ ಗ್ರೂಪಿನಂತಹ ನಿಂದ ಕೂಡ ಈ ಸಭೆಯಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಈ ಸಭೆಯಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಭಾಗವಹಿಸಿ ಆ, ಈ ಸಭೆಯನ್ನು karkala ಜನರ ಒಂದು ಅಪೇಕ್ಷೆಯನ್ನು ಈ ಸಂದರ್ಭದಲ್ಲಿ ನಾವು ಈಡೇರಿಸ್ತಾ ಇದ್ದೇವೆ ಅಂತ ಹೇಳಿ ಬಹಳ ಸಂತೋಷ ಪಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು. ತಮ್ಮೆಲ್ಲರ ಸಹಕಾರವನ್ನು ನಾವು ಈ ಸಂದರ್ಭದಲ್ಲಿ ಕೋರುತ್ತಾ, ತಾವೆಲ್ಲರ ಅಪೇಕ್ಷೆಯಂತೆ ಈ ಘಟಕವನ್ನು ಉದ್ಘಾಟಿಸಲಿಕ್ಕಿದ್ದೇವೆ.